ಒಂದು ವರ್ಷದ ಹಿಂದೆ ನಿಮ್ಮ ಎದುರಿಗೆ ಪನುಮತಿ ದರ್ಶನವಾಯಿತೋ ಆವಾಗಲೇ ನಿಮಗೆ ಶನಿ ಹೆಗಲೇರಿತು. ಮೂಢ ಹಗರಣ ನಿಮ್ಮ ಬೆನ್ನು ಹತ್ತಿತು. ನಿಮ್ಮ ಕುಟುಂಬದವರ ಮೇಲೆ ಸಹ ಆರೋಪ ಕೇಳಿ ಬಂತು. ನಿಮ್ಮ ಸ್ಥಾನವೇ ಅಲುಗಾಡಿ ಹೋಯಿತು. ಕಾರಣ ಬಂಡೆ ಮಾತು ಕೇಳಿ ಅಧರ್ಮೀಯರ ಪರ ನಿಂತುಕೊಂಡಿದ್ದಕ್ಕೆ ನೀವೀಗ ಸತ್ಯ ಧರ್ಮದ ಪರ ನಿಂತು ನಿರ್ಣಯ ಕೈಗೊಂಡು ತನಿಖೆಗೆ ಆದೇಶ ಮಾಡಿದ ತಕ್ಷಣವೇ ಪತ್ನಿ ಮೇಲೆ ಇದ್ದ ಆರೋಪ ದೂರವಾಗಿದೆ. ಇದು ನ್ಯಾಯದೇವರು ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮತ್ತು ಸೌಜನ್ಯ ದೇವಿ ಶಕ್ತಿ ಸೌಜನ್ಯ ಪ್ರಕರಣ ಸಿಬಿಐಗೆ ಮೊದಲು ವಹಿಸಿದ್ದ ಮುಖ್ಯಮಂತ್ರಿ ನೀವೇ. ನಿಮ್ಮ ಬಗ್ಗೆ ಹೆಮ್ಮೆ ಇದೆ, ನೀವು ಮುಖ್ಯಮಂತ್ರಿ. ಅದಾಗ್ಲೆಲ್ಲ ಬಡವರು ಹಸಿವಿನಿಂದ ನರಳುವುದಿಲ್ಲ. ಏಕೆಂದ್ರೆ ನಿಮಗೆ ಅನ್ನ ನೀಡದೆ ದರ್ಪ ತೋರಿದ ದೊಡ್ಡ ಜನರ ವಿರುದ್ಧ
ಅಂದ್ರೆ ಅನ್ನ ಮಾಡೋರ್ ಮನೆ ಹತ್ರ ಅವ್ರ ಅನ್ನಕ್ಕೆ ಕಾಯ್ಕ ಕೂತ್ಕೊಳ್ಳೋರು. ನನಗಿದು ಸಮಾಜದಲ್ಲಿ ಈ ತರ ಎಲ್ಲ ಇರ್ತದೆ, ಮಕ್ಳಿಗೆ ಅನ್ನ ಕೊಡೋಕು ಕೂಡ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ.
ನೀವು ಜನಸಾಮಾನ್ಯರ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮಹಿಳೆಯರು, ಬಾಲಕಿಯರು, ಭಿಕ್ಷುಕರ ಭಕ್ಷಕರು, ನರಹಂತಕರು ದೇವರ ಹಿಂದೆ ಅಡಗಿ ಕೂತಿದ್ದರೆ ಎಳೆದುಕೊಂಡು ಬಂದು ತನಿಖೆ ನಡೆಸಿ ನಿಮ್ಮ
ನೂರ್ ಕುರಿ ಲೆಕ್ಕ ಹಾಕಕ್ ಬರಲ್ಲ, ಇವ್ ಹೆಂಗ್ ಫೈನಾನ್ಸ್ ಮಿನಿಸ್ಟರ್ ಆಯ್ತಾನೆ ಅಂತೆಲ್ಲ ಹೇಳೋರು.
ಹೌದು ಸರ್, ಅದು.
ಈ ಏನು ಯೋಜನಾಧಿಕಾರಿ ಅಂತ ಹೇಳ್ತಾರೆ. ಮೊನ್ನೆ ಒಂದು ಮಾತು ಹೇಳ್ತಾಳೆ ಒಬ್ಬ ಒಬ್ಬ ಹೆಣ್ಮಗಳು, ಕುರಿ ಕಾಯೋನ್ ಮಾತ್ ನಾವ್ಯಾಕೆ ಕೇಳ್ಬೇಕು ಕಾವಂದ್ರು ಅಂತ ಕೇಳ್ತಾರೆ.
ಈಗ ಈಗ ಅವ್ರು ಕಟ್ಟುವರು.
ನಾನು ಕುರಿ ಕಾಯುವವಳಲ್ಲ ಅವರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ.
ಅಂದ್ರೆ ಹಂಗ್ಸುದಲ್ವಾ ಇದು? ಆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಪರಮ ಪೂಜ್ಯರ ಶಿಷ್ಯಂದಿರು, ಅವರ ಗ್ಯಾಂಗ್ ಏನಿದೆ, ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳಿ ನಾಚಿಕೆ ಆಗ್ಬೇಕು ಅವ್ರಿಗೆ. ಕುರಿ ಕಾಯೋದೇನು ಕೀಳು ಮಟ್ಟದ ಕೆಲಸ ಅಲ್ಲದು, ಶ್ರೇಷ್ಠ ಕೆಲಸ ಅದು. ಕುರಿ ಕಾಯೋನ್ ಮಾತು ನಮ್ಮ ಕಾವಂದ್ರು ಕೇಳ್ಬೇಕಾ ಅಂತ ಮಾತಾಡ್ತಾ ಇದ್ದಾರೆ. ಈಗ ಬಡ್ಡಿಗೆ ದುಡ್ಡು ಕಟ್ರಿ ವಾರ,
ಹೆಸರು ಕರೆಕ್ಟ್ ಅಲ್ವಾ? ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ. ನಿಮ್ಮನ್ನು ಒಂದೇ ಹೆಸರಲ್ಲಿ.
ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಆ ಮುಂದಿನ ಬರೋ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ.
ಜೊತೆ ಸೌಜನ್ಯ ಹೋರಾಟಗಾರರು ಇದ್ದರೆ ದೊಡ್ಡವರ ಧನಿಗಳ ದೊಡ್ಡ ಜನರ ದರ್ಪ ನಿಮ್ಮಿಂದ ಕೊನೆಯಾಗಬೇಕು. ಯಾಕೆಂದ್ರೆ ನೀವು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಜನರು ಅನ್ಯ ಕೊಡದೆ ಹೇಗೆ ಶೋಷಣೆ ಮಾಡಿದ್ರು ಅಂತ ಹೇಳಿದ್ದೀರಿ. ಕರ್ನಾಟಕದ ಇತಿಹಾಸದಲ್ಲಿ ನಿಮ್ಮ ಹೆಸರು ಸತ್ಯ ಧರ್ಮದ ನ್ಯಾಯದ ಪರ ನಿಂತು ಹೊಟ್ಟಿಗೆ ಅನ್ನ ಹಾಕಿದ ಅನ್ನ ಅನ್ನ ರಾಮಯ್ಯ. ಇನ್ನು ಮುಂದೆ ಬಂಡೆಯ ಮಾತು ಕೇಳಿ ನಿಮ್ಮ ಗುಂಡಿಯನ್ನು ನೀವೇ ತೋಡಿಕೊಳ್ಳಬೇಡಿ.